ಬಿಜೆಪಿ ಬಿಟ್ಟು ಎಲ್ಲ ರಾಜಭವನದ ಕಡೆ ತಿರುಗಿಬಿದ್ರು. ರಾಜಭವನದ ಮುತ್ತಿಗೆ, ಆಮೇಲೆ ರಾಜಭವನವನ್ನ ಬಾಂಗ್ಲಾದೇಶದ ಮಾದರಿಯಾಗಿ ನಾವು ಸ್ಫೋಟಿಸ್ತೀರಿ, ಈ ಥರದ ಹೇಳಿಕೆಗಳನ್ನ ಕಾಂಗ್ರೆಸ್ಸಿನ MLAಗಳು, ನಾಯಕರುಗಳೆಲ್ಲ ಕೊಟ್ಟರು. ಅದಾದ್ಮೇಲೆ ಕೋರ್ಟ್ ಮೆಟ್ಲು ಹತ್ತಿತು. ನ್ಯಾಯಾಲಯ, ಗೌರವಾನ್ವಿತ ನ್ಯಾಯಾಲಯ, ಹೈಕೋರ್ಟ್, ಈ ಕೇಸ್ ಅಲ್ದಿರ ಇನ್ಯಾವ ಕೇಸ್ ನಾವು ಕೊಡಕ್ ಸಾಧ್ಯ, ಆ ಥರದೆಲ್ಲ ದಾಖಲೆಗಳಿದೆ ಅಂತೇಳಿ ಹಲವಾರು ಅಂಶಗಳನ್ನು, ಮುಖ್ಯಾಂಶಗಳನ್ನು ನೋಟ್ ಮಾಡಿ ಇದರಲ್ಲಿ ಬೆನಿಫಿಷರಿ ಆಗಿರೋದು ನಿಜ, ಅವರ ಕುಟುಂಬಕ್ಕೆ ಬೆನಿಫಿಷರಿ ಆಗಿರೋದು ನಿಜ, ಅದರಿಂದ ಇದು ತನಿಖೆಗೆ ಸೂಕ್ತ. ಮತ್ತು ಗವರ್ನರ್ ಅವರು ಏನು ಆದೇಶ ಮಾಡಿದ್ದಾರೆ ಆ ಆದೇಶನೂ ಕೂಡ ಪರಿಪೂರ್ಣವಾಗಿ ಸತ್ಯ ಇದೆ, ಇದರಲ್ಲಿ ಯಾವುದೇ ರೀತಿ ಒಂದು ಒತ್ತಡ ಆ ಥರದ್ದೇನು ಇಲ್ಲ ಅನ್ನೋ ರೀತಿ ಪ್ರತಿಯೊಂದಕ್ಕೂ ಉತ್ತರಗಳನ್ನು ಕೊಟ್ಟಿದ್ದಾರೆ. ಈಗ ಜನಪ್ರತಿನಿಧಿ ನ್ಯಾಯಾಲಯಕ್ಕೆ ಬಂದಿದೆ. ಒರಿಜಿನಲ್ ಕೇಸ್ ಅಲ್ಲೇ ಇದ್ದಿದ್ದು. ಇವರು ಹೈಕೋರ್ಟ್ಗೆ ಹೋಗಿ ಅದರ ಮೇಲೆ ಸ್ಟೇ ತಗೊಂಡಿದ್ರು. ನಿನ್ನೆ ಹೈಕೋರ್ಟು ಆ ಸ್ಟೇಯನ್ನು ಕ್ಲಿಯರ್ ಮಾಡಿದೆ, ಮತ್ತೆ ಅಪೀಲ್ ಮಾಡಿದ್ದಾರೆ ಹೈಕೋರ್ಟ್ಗೆ, ಸ್ಟೇ ಕಂಟಿನ್ಯೂ ಮಾಡಿ 2 ವಾರಗಳ ಕಾಲ ಅಂತ. ಅವ್ರು ರಿಜೆಕ್ಟ್ ಮಾಡಿದ್ದಾರೆ. ನನ್ನ ಒಂದು ಆದೇಶಕ್ಕೆ ನಾನೇ ಸ್ಟೇ ಕೊಡಕ್ಕೆ ಬರಲ್ಲ ಅಂತೇಳಿ ಹೈಕೋರ್ಟು ಸ್ಪಷ್ಟವಾಗಿ ಅದನ್ನು ನಿರಾಕರಣೆ ಮಾಡಿದ್ದಾರೆ. ಈಗ ಮುಖ್ಯಮಂತ್ರಿಗೆ ಬೇರೆ ದಾರಿ ಇಲ್ಲ. ಈಗ ಜನಪ್ರತಿನಿಧಿ ನ್ಯಾಯಾಲಯನೂ ಕೂಡ ಅವರ ಜಡ್ಜ್ಮೆಂಟನ್ನು ಕೂಡ ಕೊಟ್ಟಿದ್ದಾರೆ. ಯಾಕಂದರೆ ಪೆಂಡಿಂಗ್ ಇತ್ತು ಜಡ್ಜ್ಮೆಂಟು, ಆ ಪೆಂಡಿಂಗ್ ಜಡ್ಜ್ಮೆಂಟನ್ನು ಕೊಟ್ಟಿದ್ದಾರೆ. ಇದಕ್ಕೆ ಮೇಲ್ನೋಟಕ್ಕೆ ಇದರಲ್ಲಿ ಸತ್ಯಾಂಶ ಕಾಣ್ತಾ ಇದೆ. ಹೈಕೋರ್ಟು ಹೇಳಿದೆ ಸತ್ಯಾಂಶ ಕಾಣ್ತಾ ಇದೆ, ಗವರ್ನರ್ ಹೇಳಿದ್ದಾರೆ ಸತ್ಯಾಂಶ ಕಾಣ್ತಾ ಇದೆ, ಈಗ ಜನಪ್ರತಿನಿಧಿ ನ್ಯಾಯಾಲಯ ಸತ್ಯಾಂಶ ಕಾಣ್ತಾ ಇದೆ. ಈಗ FIR ದಾಖಲೆ ಆಗೋಕ್ಕೆ ಆಗಿದೆ. ನನಗನ್ಸ್ತತೆ ಸಿದ್ದರಾಮಯ್ಯನವರು ಇನ್ನೂ ಯಾವುದಕ್ಕೆ ವೆಯ್ಟ್ ಮಾಡ್ತಾ ಇದ್ದಾರೆ ಅಂತ. ಅವ್ರು ಹೇಳಿದ್ರು ನಾನು ಇದರಲ್ಲಿ ಏನೂ ಇಲ್ಲ, ಎಲ್ಲ ಬೊಗಳೆ, BJPಯವರು ಸುಮ್ಮನೆ ಅಪಾದನೆ ಮಾಡಿ ಕೇಸ್ ಹಾಕಿರೋದು ನಾವು ಅಲ್ಲೇ ಅಲ್ಲ. ಫಸ್ಟ್ ಆಫ್ ಆಲ್ BJPಯವರು ಕೇಸೇ ಹಾಕಿಲ್ಲ, ಹಾಕಿರೋರು ಎಲ್ಲರೂ ಕೂಡ RTI ಕಾರ್ಯಕರ್ತರು. ಇಷ್ಟಿದ್ರೂ ಕೂಡ ಮುಖ್ಯಮಂತ್ರಿಗಳು ನಾನು ತಪ್ಪು ಮಾಡಿಲ್ಲ, ತಪ್ಪು ಮಾಡಿಲ್ಲ ಅಂತ ಹೇಳ್ತಾನೆ ಇದ್ದಾರೆ ಹೊರತು, ಈಗ BJP ಆಪಾದನೆ ಮಾಡಿದ್ಕೆ ಸೇಡಿನ ರಾಜಕಾರಣ ಅಂದರು, ಗವರ್ನರ್ ಕೇಂದ್ರ ಸರ್ಕಾರದ ಒಂದು ಕೈಗೊಂಬೆ ಅಂದರು, ಅದೊಂದು ಕೇಂದ್ರ ಸರ್ಕಾರದ ಆಫೀಸು BJP office ಅಂದರು. ಈಗ ನ್ಯಾಯಾಲಯ, 2 ನ್ಯಾಯಾಲಯ ಆದೇಶ ಕೊಟ್ಟಿದೆಯಲ್ಲ, ಇದನ್ನ ಯಾರ್ದು ಅಂತ ಹೇಳ್ತೀರಾ ನೀವು? ಈಗ 2 ಕೋರ್ಟ್ಗಳು, ಹೈಕೋರ್ಟು ಮತ್ತು ಲೋಯರ್ ಕೋರ್ಟ್ ಎರಡೂ ಕೂಡ ಆದೇಶ ಮಾಡಿದಾರಲ್ಲ, ಇದನ್ನ ಯಾರ ಮೇಲೆ ಆಪಾದನೆ ಮಾಡ್ತೀರಾ ಈಗ?
ಅದರಿಂದ ನಿಮಗೆ ಬೇರೆ ಏನು ದಾರಿ ಇಲ್ಲ. FIR ಆದ ತಕ್ಷಣ ತಾವು ರಾಜೀನಾಮೆ ಕೊಡೋದು ಸೂಕ್ತ. FIR ಆದ ತಕ್ಷಣವೇ ರಾಜೀನಾಮೆ ಕೊಡಬೇಕು. ನನಗನ್ಸ್ತತೆ ಹೈಕೋರ್ಟ್ ಆದೇಶ ಆದ ತಕ್ಷಣನೇ ರಾಜೀನಾಮೆ ಕೊಡಬೇಕಾಯ್ತು. ಲೋಯರ್ ಕೋರ್ಟು ಈಗ ಜನಪ್ರತಿನಿಧಿ ನ್ಯಾಯಾಲಯ ಅದನ್ನು ಆದೇಶ ಮಾಡಿದೆ, ಆಗ್ಲಾದ್ರೂ ಕೊಡಬೇಕಾಯ್ತು. ಇನ್ನೊಂದು ಚಾನ್ಸ್ ಇದೆ ನಿಮಗೆ. FIR ಆದ ತಕ್ಷಣ ನಿಮ್ಮ ಪೊಲೀಸರ ಮುಂದೆನೇ ಹೋಗಿ ನೀವು ನಿಂತ್ಕೊಳಕ್ಕೆ ಸಾಧ್ಯನೇ ಇಲ್ಲ. ಅದರಿಂದ ನೀವು ಕೂಡಲೇ ಒಂದು ಮಾದರಿಯಾಗಿ ಒಂದು ನಾನೇ ಯಾವಾಗೂ ಸಿದ್ದರಾಮಯ್ಯ ಹೇಳ್ತಾರೆ, ನಾವು ಬೇರೆ ರಾಜಕಾರಣಿ ಥರ ಅಲ್ಲ, ನಾನು ಮಾಡಲ್ಲು, ನನ್ನ ಮೇಲೆ ಒಂದು ಕಪ್ಪು ಚುಕ್ಕೆ ಇಲ್ಲ, 40 ವರ್ಷದ ರಾಜಕಾರಣದಲ್ಲಿ ನಾನು ಯಾವುದು ಕೂಡ ಅಪರಾಧ ಮಾಡಿಲ್ಲ ಅಂತ ಹೇಳ್ತಾರೆ. ನಾನು ಸಜ್ಜನ ರಾಜಕಾರಣಿ ಅಂತ. ಅದರಿಂದ ಆ ಸಜ್ಜನ ರಾಜಕಾರಣಿಯನ್ನು ತೋರಿಸುವಂಥ ಅವಕಾಶ ನಿಮಗೆ ಬಂದಿದೆ. ಕೂಡಲೇ ಇಡೀ BJP NDA ನಾವು ರಾಜೀನಾಮೆಯನ್ನು ಕೇಳ್ತಾ ಇದ್ದೀರಿ. ಕೂಡಲೇ ರಾಜೀನಾಮೆಯನ್ನು ಕೊಟ್ಟು ತನಿಖೆಗೆ ಸಹಕರಿಸಿ ಒಂದು ರಾಜ್ಯಕ್ಕೆ ಒಂದು ಮಾಡಲ್ಲಾಗಿ ಬರಬೇಕು ನೀವು ಅಂತೇಳಿ ರಾಜ್ಯದ ಜನ ಬಯಸ್ತಾ ಇದ್ದಾರೆ.
ಸರ್, ಈಗ ಅವರು ಒಂದ್ ವೇಳೆ ಏನಾದರೂ ಸುಪ್ರೀಂ ಕೋರ್ಟ್ ಕದವನ್ನ ತಟ್ಟಿ ಈ FIRಗೆ ಸ್ಟೇ ತರುವಂತದ್ದು, ಆ ಥರದ ಒಂದಷ್ಟು ಮಾರ್ಗಗಳನ್ನ ಅನುಸರಿಸುವಂತ ಅವಕಾಶಗಳು ಕೂಡ ಇದೆ ಸರ್.
ನೋಡಿ, ಈಗ ಒಂದು ಕೋರ್ಟ್ ಆದರೆ ಪರವಾಗಿಲ್ಲ, ಎರಡು ಕೋರ್ಟಲ್ಲಿ ಅವ್ರಿಗೆ ಹಿನ್ನಡೆಯಾಗಿದೆ. ಇನ್ನು ಮುಂದಿನ ಕೋರ್ಟಲ್ಲಿ ಅವ್ರಿಗೆ ಸಿಗುತ್ತೆ ಅನ್ನೋ ಚಾನ್ಸಸ್ ಬಹಳ ಕಡಿಮೆ. ಅದು ನನ್ಗೆ ಗೊತ್ತಿಲ್ಲ, ಕೋರ್ಟ್ಗಳ ತೀರ್ಮಾನ ಏನು ಬರುತ್ತೋ ಅದಕ್ಕೆಲ್ಲರೂ ಕೂಡ ನಾವು ತಲೆಬಾಗಬೇಕು. ಆದರೆ ಈಗ ಮೇಲ್ನೋಟಕ್ಕೆ ಎಲ್ಲ ಸತ್ಯಾಂಶ ಕಂಡು ಬಂದಿದೆ ಅಂತ ಎರಡೂ ನ್ಯಾಯಾಲಯಗಳು ಹೇಳಿರೋದ್ರಿಂದ ಮುಂದೆ ಅವ್ರಿಗೆ ಕೋರ್ಟ್ಗೆ ಹೋಗೋ ಆಪ್ಷನ್ ಇದ್ದೇ ಇರ್ತೈತೆ. ಹೈಕೋರ್ಟ್ಗೂ ಹೋಗ್ಬೋದು, ಸುಪ್ರೀಂ ಕೋರ್ಟ್ಗೂ ಹೋಗ್ಬೋದು. ಆದರೆ ನಾನು ಮಾಡಲ್ಲು, ನಾನು ಯಾವುದೇ 40 ವರ್ಷದ ನನ್ನ ರಾಜಕೀಯ ಇದೆ, ಇದರಲ್ಲಿ ನಾನು ಕಪ್ಪು ಚುಕ್ಕೆ ಇಲ್ಲ ಅಂದಮೇಲೆ ಈಗ ಆಯ್ತಲ್ಲ, ಕೋರ್ಟ್ ಹೇಳ್ಬಿಟ್ಟಿದಾರಲ್ಲ. BJP ಹೇಳಿದ್ಕೆ ನೀವು ಸೇಡಿನ ರಾಜಕಾರಣ ಅಂದ್ರಿ. ಈಗ BJP ಹೇಳಿಲ್ಲ, ಕೋರ್ಟ್ ಹೇಳಿರೋದು. ಕೋರ್ಟ್ ಹೇಳಿದ್ಮೇಲೆ ಆದ್ರೂ ನೀವು ಕಡ ರಾಜೀನಾಮೆ ಕೊಡುವಂಥದ್ದು ಸೂಕ್ತ.
ಸರ್, ಈಗ ಕೋರ್ಟ್ ಹೇಳಿರುವಂಥದ್ದು 3 ತಿಂಗಳ ಒಳಗಾಗಿ ತನಿಖೆಯ ರಿಪೋರ್ಟನ್ನು ಮುಗಿಸ್ಬೇಕು, ಕೊಡಬೇಕು ಕೋರ್ಟಿಗೆ ಅಂತ ಹೇಳ್ಬಿಟ್ಟು ನ್ಯಾಯಾಲಯ ಇವತ್ತು ಆರ್ಡರ್ಲ್ಲೇ ಮೆನ್ಷನ್ ಮಾಡ್ತಾರೆ. ಹಾಗಾಗಿ ಸಿದ್ದರಾಮಯ್ಯನ ವಿರುದ್ಧ FIR ದಾಖಲಾಗುತ್ತೆ. FIR ದಾಖಲಾದ ನಂತರವಾಗಿ ಅವರು ರಾಜೀನಾಮೆ ಕೊಡಬೇಕಾ ಅಥವಾ ಏನಾಗುತ್ತೆ?
ಈಗ ಒಬ್ಬರು ಹಾಕಿರೋ ಅಂಥದ್ದು ಕೃಷ್ಣ ಮೋಸ್ಟ್ಲಿ ಅವ್ರದ್ ಮೇಲೆ ಜಡ್ಜ್ಮೆಂಟ್ ಬಂದಿದೆ.
ಸ್ನೇಹಮಯಿ.
ಸ್ನೇಹಮಯಿ.
ಸ್ನೇಹಮಯಿಗೆ ಅವ್ರ ಮೇಲೆ ಇನ್ನೂ ಎರಡಿದೆ, ಇನ್ನೂ ಎರಡು ಕೇಸು ಪೆಂಡಿಂಗ್ ಇದೆ. ಅದರಲ್ಲಿ ಏನಾಗುತ್ತೋ ಗೊತ್ತಿಲ್ಲ. ಅದರಲ್ಲಿ ಅವರು CBI ಕೇಳ್ತಾರೋ ಅಥವಾ ಬೇರೆ SIT ಕೇಳ್ತಾರೋ ಬೇರೆ ಏಜೆನ್ಸಿ ಕೇಳ್ತಾರೋ ಗೊತ್ತಿಲ್ಲ. ಅದಾದಮೇಲೆ ಇದಕ್ಕೊಂದು ಸ್ಪಷ್ಟ ರೂಪ ಬರುವಂಥದ್ದು. ಈಗ ಲೋಕಾಯುಕ್ತ ತನಿಖೆಗೆ ಕೊಟ್ಟಿದ್ದಾರೆ, FIR ಅಂತೂ ಆಗುತ್ತೆ. ಈಗ ನನ್ಗನ್ಸುತ್ತೆ ಈಗ ಲೋಕಾಯುಕ್ತ ಪೊಲೀಸು ಇರೋದನ್ನು ಕೂಡ ಅವರು ಕೂಡ ಕರ್ನಾಟಕ ಪೊಲೀಸ್ ಅಂಡರಲ್ಲೇ ಬರೋದು. ಅವ್ರು ಅಲ್ಲಿಗೆ ಕೆಲವು ದಿನ ಒಂದೆರಡು ವರ್ಷ ಹೋಗುತ್ತಾರೆ, ಮತ್ತೆ ವಾಪಸ್ ಇಲ್ಲಿಗೆ ಬರ್ತಾರೆ. ಅಂದರೆ ಅದನ್ನು ಕೂಡ ಕರ್ನಾಟಕದ ಅಂಡರಲ್ಲಿರುವಂಥದ್ದು. ಈಗ ನಾನು ನೋಡಿದೆ, ಪರಮೇಶ್ವರ್ ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಲೋಕಾಯುಕ್ತ ಸ್ವತಂತ್ರ ಒಂದು ಸಂಸ್ಥೆ ಅಂತ. ಲೋಕಾಯುಕ್ತ ಸ್ವತಂತ್ರ ಸಂಸ್ಥೆ, ಆದ್ರೆ ಪೊಲೀಸರು ಯಾರು? ಪೊಲೀಸರು ಎಲ್ಲ ಇಲ್ಲಿಂದ ಡೆಪ್ಟೇಷನ್ ಆಗಿ ಹೋಗಿರೋರೇ ಪೊಲೀಸರು. ಅದರಿಂದ ಮುಂದೆ ಇನ್ನು ಎರಡು ಅರ್ಜಿಗಳಿದೆಯಲ್ಲ ಕೋರ್ಟ್ ಮುಂದೆ, ಆ ಎರಡು ಅರ್ಜಿಗಳು ತೀರ್ಮಾನ ಆದಮೇಲೆ ಇದು ಸ್ಪಷ್ಟವಾದಂಥ ಒಂದು ಚಿತ್ರಣ ಬರ್ತದೆ. ನಾವಂತೂ ಮೊದಲಿಂದನೂ ಕೂಡ ಇದನ್ನು CBI ತನಿಖೆ ಯಾವ ರೀತಿ ವಾಲ್ಮೀಕಿ ಹಗರಣದ ಒಂದು 189 ಕೋಟಿಯನ್ನು ರಾಜ್ಯ ಸರ್ಕಾರ ಲೂಟಿ ಹೊಡೆದಿತ್ತು, ಅದನ್ನು ನಾವು CBI ತನಿಖೆ ಕೇಳಿದಿರಿ, ಇದನ್ನು ಕೂಡ ನಾವು CBI ತನಿಖೆಗೆ ಕೇಳಿದಿರಿ.
ಸರ್, ಈಗ CM ಮತ್ತು DCM ಸಮರ್ಥನೆ ಮಾಡ್ಕೊಳ್ತಾ ಇದ್ದಾರೆ ಸರ್. HD Kumaraswamy ಮೇಲೆ ಕೂಡ ಆರೋಪ ಇತ್ತು, ಅವ್ರು ಕೂಡ ಬೇಲ್ ಮೇಲೆ ಇದ್ದಾರೆ, ರಾಜೀನಾಮೆ ಅವ್ರು ಕೊಟ್ಟಿದ್ರು, ಹಂಗಾಗಿ ನಾವ್ಯಾಕೆ ಕೊಡಬೇಕು ಅಂತ ಪ್ರಶ್ನೆ ಮಾಡ್ತೀವಿ
ಅವಾಗ ಕೇಳಬೇಕಾಯ್ತು, ಯಾವಾಗ ಈ ಕೇಸ್ ಬಂದು ಅವ್ರು ಬೇಲ್ ತಗೊಂಡ್ರು ಅವಾಗ ಅವರ ಅದನ್ನು ಕೇಳಬೇಕಾಯ್ತು. ಅವಾಗ ಸುಮ್ಮನೆ ಇದ್ದು ಇವಾಗ ಕೇಳೋದ್ರಲ್ಲಿ ಅರ್ಥನೇ ಇಲ್ಲ. ಅದಕ್ಕೆ
ಸರ್. ಈಗ ಒಂದು ವೇಳೆ ರಾಜೀನಾಮೆ ಕೊಡಲ್ಲ, ನಿಮ್ಮ ಮುಂದಿನ ಹೋರಾಟ ಏನು?
ನಮ್ಮ ಪಕ್ಷದ ಎಲ್ಲ ಮುಖಂಡರು ನಾವು ಸೇರ್ತಾ ಇದ್ದೀರಿ. ನಾಳೆ ನಮ್ಮದು ಪ್ರತಿಭಟನೆ ಇದೆ. ನಾಳೆ 11 ಗಂಟೆಗೆ ವಿಧಾನಸೌಧದ ಗಾಂಧಿ ಸ್ಟ್ಯಾಚ್ಯೂ ಎದುರುಗಡೆ ನಮ್ಮದು ಒಂದು ಪ್ರತಿಭಟನೆ ಇದೆ. ಎಲ್ಲ ಶಾಸಕರು, ಎಲ್ಲ ನಮ್ಮ ಲೋಕಸಭಾ ಸದಸ್ಯರು, MLCಗಳೆಲ್ಲರೂ ಕೂಡ ನಾಳೆ ವಿಧಾನಸೌಧದ ಗಾಂಧಿ ಪ್ರತಿಮೆ ಎದುರುಗಡೆ ರಾಜೀನಾಮೆಗೆ ಆಗ್ರಹಿಸಿ ನಾವು ಹೋರಾಟವನ್ನು ನಾವು ಮಾಡ್ತಾ ಇದ್ದೀವಿ.
ಎಸ್,
ಸರ್, ನಾಳೆ ದಿವಸ ಡಬಲ್ ಬೆಂಚ್ಗೆ ಹೈಕೋರ್ಟಲ್ಲಿ ಮೇನ್ ಮಂಜೂರು ಸರ್ ಸಿದ್ದರಾಮಯ್ಯ ಪರ ಆ ಟೈಮಲ್ಲಿ ಎಂತ
ನೋಡಿ, ಕೋರ್ಟ್ ತೀರ್ಮಾನಕ್ಕೆ ನಾವೆಲ್ಲರೂ ತಲೆ ಬಾಗಲೇಬೇಕು. ಅದು ಡಬಲ್ ಬೆಂಚ್ ಇರಲಿ, ಸುಪ್ರೀಂ ಕೋರ್ಟ್ ಇರಲಿ, ಏನೇ ಆದೇಶ ಬಂದರೂ ನಾವು ಅದನ್ನು ಒಪ್ಕೊಂತೀರಿ ನಾವು. ಆದರೆ ಈಗಾಗಿರೋ ಆದೇಶ ಸಿದ್ದರಾಮಯ್ಯನವರ ವಿರುದ್ಧವಾಗಿದೆ, ಆಪಾದನೆ ಮೇಲ್ನೋಟಕ್ಕೆ ಸತ್ಯ ಅಂತ ಅನಿಸಿದೆ ಅಂತ ಎರಡೂ ಕೋರ್ಟಲ್ಲಿ ಬಂದಿರೋದ್ರಿಂದ ಸದ್ಯಕ್ಕೆ ಅವರು ರಾಜೀನಾಮೆ ಕೊಡಬೇಕು. ಏನಪ್ಪ, ನಾಳೆ ಹೋರಾಟ ನಮ್ಮದು ಬಂದಿದೆಯಾ ಪ್ರೆಸ್ ನೋಟು?
ಇನ್ನೂ ಇಲ್ಲ ಸರ್,
ಹಾಂ,
ಇನ್ನೂ ಇಲ್ಲ ಸರ್.
ಹೇಳಿದ್ ಸಾಕಾ? ಹಾಂ, MLAಗಳಿಗೆಲ್ಲ ಕಳಿಸಿದ್ರು ನಿನ್ನೆ ರಾತ್ರಿನೇ ಮೆಸೇಜ್ ಹಾಕಿದ್ವಿ. ಆಯ್ತೇನಪ್ಪ?
ಏ ಮರ್ತಿದ್ರೆ ಕೇಳ್ಬಿಡ್ರಿ.
ಫ್ರೀಡಮ್ ಪಾರ್ಕ್ ಅಲ್ಲ, ಫ್ರೀಡಮ್ ಪಾರ್ಕಿಂದ ವಿಧಾನಸೌಧ.
ವಿಧಾನಸೌಧ ಅಷ್ಟೇ, ಗಾಂಧಿ ಪ್ರತಿಮೆ.
ವಿಧಾನಸೌಧ.
ಗಾಂಧಿ ವಿಧಾನಸೌಧ ಗಾಂಧಿ ಪ್ರತಿಮೆ ಎದುರುಗಡೆ ಬರೋದು. ಆಯ್ತಣ್ಣ, ಕಾಫಿ ಕೊಟ್ಟೆ ಅವ್ರಿಗೆಲ್ಲ.
ಕಾಫಿ ಸಮೋಸ ಎರಡು ಆಯ್ತು.
ಈ ಲೋಗೋ ಎಲ್ಲ ತಗೊಂಡೋಗಿ ನೀನು ಅವ್ರ ಕೈ ಕೊಡೋದು.
ವಿಶ್ವ ಪ್ಲಸ್, ಜನಹಿತಕ್ಕಿದು ಜ್ಞಾನದ ಜಾಲ.